ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ಇಲ್ಲಿ ಹುಲ್ಲನ್ನು ಉಪಯೋಗಿಸ್ಕೊಂಡು ಹೇಗೆ ಒಂದು ಸುಂದರವಾದ ರಾಖಿನ ಮನೆಯಲ್ಲೇ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋದ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಿಂದ ಬಹಳ ಬೇಗನೆ, ಅಂದರೆ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಏನೇನು ಐಟಮ್ಸ್ ಬೇಕು ಮತ್ತು ರಾಖಿನ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ಇಲ್ಲಿ ನಾನು ಎರಡು ಕಲರ್ ಉಲ್ಲನ್ನು ತೊಗೊಂಡಿದ್ದೀನಿ, ಮತ್ತು ಒಂದು ಬಿಗ್ I ನೀಡಲ್ಲು, ಮತ್ತು ವೈಟ್ ಪರ್ಲು, ಮತ್ತು ಒಂದು ನಾರ್ಮಲ್ಲು ಮಷಿನ್ ಥ್ರೆಡ್ ಇರತ್ತಲ್ಲ, ಅದಕ್ಕೆ ಸೂಜಿನ ಹಾಕಿಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಹುಲ್ಲನ್ನು ತಗೋತಾ ಇದ್ದೀನಿ. ಇದನ್ನು ಹೀಗೆ ಒಂದೇ ಬೆರಳಿಗೆ ಹೀಗೆ ಸುತ್ಕೋತಾ ಇದ್ದೀನಿ. ಒಂದು ಇಪ್ಪತ್ತು ಸಲ ಹೀಗೆ ಸುತ್ಕೊಂಡ್ರೆ ಸಾಕು. ನೋಡಿ, ಇಷ್ಟ ಆಯ್ತಲ್ಲ. ಆಮೇಲೆ ಒಂದು ಸ್ವಲ್ಪ ಒಂದಿಷ್ಟುದ್ದ ಬಿಟ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಆಮೇಲೆ ಬಿಗ್ I ನೀಡಲ್ಗೆ ಹುಲ್ಲನ್ನು ಪೋಣಿಸ್ಬೇಕು. ನೋಡಿ, ನಂತರ ಹೀಗಿಟ್ಕೊಂಡು, ಅಂದರೆ ಡೈರೆಕ್ಟಾಗಿ, ಅಂದರೆ ದಾರಾನ ಬೆರಳಿಂದ ತೆಕ್ಕೋಬಾರ್ದು, ಹೀಗೆ ಹಾಕ್ತಾ ಹೋಗ್ಬೇಕು. ನೀವು ಏನಾಗುತ್ತೆ, ದಾರಾನ ಬೆರಳಿಂದ ತೆಕ್ಕೊಂಬಿಟ್ರೆ ದಾರ ಆ ಕಡೆ ಈ ಕಡೆ ಆಗಿ ನಿಮಗೆ ಗ್ರಿಪ್ ಸಿಗಲ್ಲ. ಒಂದು ಎರಡು ಮೂರು ರೌಂಡ್ ಇದನ್ನ ಈ ಥರ ಹಾಕ್ಕೊಂಬಿಟ್ಟು ನೀವು ದಾರಾನ ತೆಗೆದ್ರೆ ನಿಮಗೆ ಈಸಿಯಾಗಿ ಒಂದು ಸರ್ಕಲ್ ಶೇಪ್ ಸಿಗತ್ತೆ.
ನೋಡಿ, ಇಷ್ಟಾದಮೇಲೆ ನಾನು ನಿಧಾನಕ್ಕೆ ತೆಗಿತಾ ಇದ್ದೀನಿ. ಒಂದು ಸಲ ದಾರನ ನೋಡ್ಕೊಂಡ್ಬಿಟ್ಟು ನೀವು ಹಾಕ್ತಾ ಹೋಗಬೇಕು ಸುತ್ತಲೂ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಫುಲ್ ಹಾಕ್ಕೊಬಂದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕೊನೆಯದಾಗಿ ಹೀಗೊಂದು ನಾಟ್ ಹಾಕಿಬಿಟ್ಟು ಹುಲ್ಲನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯ ಒಂದು ರಿಂಗ್ ಬೇಸ್ ಬರುತ್ತೆ, ರೌಂಡ್ ಶೇಪಲ್ಲಿ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ನಾರ್ಮಲ್ ಸೂಜಿನ ದಾರ ತಕ್ಕೊಂಡಿದ್ನಲ್ಲ ಅದು ತಗೊಂಡು ನೋಡಿ, ಈಗ ದಾರ ಹಾಕಿ ಆದಮೇಲೆ ಚಿಕ್ಕ ಚಿಕ್ಕ ಪರ್ಲನ್ನು ಹಾಕ್ತಾ ಹೋಗಬೇಕು. ಈಗ ಒಂದು ಪರ್ಲ್ ಹಾಕಿ ಮತ್ತು ನೋಡಿ ಇದ್ರ ಪಕ್ಕ ಹೀಗೆ ತಗೊಂಡು ದಾರನ ಸೂಜಿ ಸುತ್ತ ಹೀಗೆ ಹಾಕಿ ತಗೋಬೇಕು ಹೀಗೆ. ನೆಕ್ಸ್ಟ್ ನೋಡಿ, ಹೀಗೆ ಸೂಜಿನ ಹಾಕಿ ಒಂದು ಪರ್ಲ್ ಹಾಕ್ತಾ ಇದ್ದೀನಿ. ಹೀಗೆ ಪರ್ಲ್ ಹಾಕಿ ನೋಡಿ, ಹೀಗೆ ಸೂಜಿನ ಸು ಚುಚ್ಚಿಬಿಟ್ಟು ಹೀಗೆ ಸೂಜಿ ಸುತ್ತಲೂ ಹೀಗೆ ದಾರ ತಗೊಂಡು ಹೀಗೆ ನಿಧಾನಕ್ಕೆ ಎಳ್ಕೋಬೇಕು. ನೆಕ್ಸ್ಟು ಮತ್ತೊಂದು ಪರ್ಲು ಹೀಗೆ.
ನೆಕ್ಸ್ಟು ಮತ್ತೆ ಪರ್ಲು ಇದೇ ರೀತಿಯಾಗಿ ಇದ್ರ ಸುತ್ತಲೂ ಪರ್ಲ್ ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ಹೀಗೆ ಇದ್ರ ಸುತ್ತಲೂ ಪರ್ಲ್ ಹಾಕಿಬಿಟ್ಟು ನಾನು ತಂದು ತಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುತ್ತಲೂ ನಾನು ಈ ರೀತಿ ಪರ್ಲ್ ಹಾಕಿದ್ದೀನಿ. ನೆಕ್ಸ್ಟು ಇದು ಇಲ್ಲೇ ಒಂದು ನಾಟ್ ಹಾಕಿಬಿಟ್ಟು ನೀವು ಲಾಕ್ ಮಾಡ್ಕೋಬೇಕು. ಅಂದರೆ ದಾರಾನ ಕಟ್ ಮಾಡಿದರೆ ಆಯಿತು. ಹೀಗೆ ನೋಡಿ ಇವಾಗ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈ ಬ್ಲೂ ಕಲರ್ದು ಎರಡು ಎಳೆ ತೊಗೊಂಡಿದ್ದೀನಿ. ಇದು ಹೀಗೆ ಪಿಂಕ್ ಕಲರ್ದು ಎರಡು ಎಳೆ, ಇದು ಎರಡು ಎರಡು ನಾಲ್ಕು, ಇದು ಎರಡು, ಹೀಗೆ. ನೆಕ್ಸ್ಟು ಇದು ಎರಡು ಮೂರೂ ಸೇರಿಸಿ ಹೀಗೊಂದು ನಾಟ್ ಹಾಕ್ತಾಯಿದ್ದೀನಿ ಹೀಗೆ. ನೆಕ್ಸ್ಟು ಎರಡು ಎಳೆ ಸಪ್ರೇಟ್ ಮಾಡ್ಕೋಬೇಕು, ಇದು ಎರಡು ಎಳೆ ಸಪ್ರೇಟ್ ಮಾಡ್ಕೋಬೇಕು. ಮಧ್ಯಕ್ಕೆ ಈ ಕಲರ್ ಇಟ್ಕೊಂಡು ಹೀಗೆ ಜಡೆ ಹಾಕ್ತಾ ಬರಬೇಕು. ಹೀಗೆ ಫುಲ್ ಜಡೆ ಹಾಕ್ಕೊಂಬಿಟ್ಟು ನಾನು ತ ಬಂದು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯಿತು. ಎಂಡಲ್ಲಿ ನಾನು ಎಲ್ಲ ಸೇರಿಸಿ ನಾಟ್ ಹಾಕ್ತಾಯಿದ್ದೀನಿ. ಹೀಗೆ ಎಕ್ಸ್ಟ್ರಾ ಇರೋ ಥ್ರೆಡ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಅಷ್ಟೇ ಹೀಗೆ ನೋಡಿ ರೆಡಿಯಾಗಿದೆ.
ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಒಂದು ಬೀಡ್ಸ್ ತೊಗೊಂಡಿದ್ದೀನಿ. ನೆಕ್ಸ್ಟು ಇದ್ರ ಮಧ್ಯಕ್ಕೆ ನಾನು ಗ್ಲೂಗನ್ನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ತಕ್ಷಣ ಈ ಬೀಡನ್ನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಇದು ನೋಡಿ, ಇದೇನು ಹಾಕಿರ್ತೀವಲ್ಲ ಉಲ್ಲಂದು, ಅದನ್ನ ಸೆಂಟ್ರ್ ಪಾಯಿಂಟ್ ಯಾವುದು ಅಂತ ಹೀಗೆ ನೋಡ್ಕೋಬೇಕು. ಹೀಗೆ ನೋಡ್ಕೊಂಡು ಇದು ಸೆಂಟ್ರ್ ಆಯಿತು. ತಕ್ಷಣ ಇಲ್ಲಿ ನೋಡಿ ಹೀಗೆ ಇಟ್ಕೊಂಡು ಗ್ಲೂಗನ್ನು ಹಾಕ್ತಾಯಿದ್ದೀನಿ, ಗ್ಲೂನ. ನಂತರ ಇದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೀವು ಗ್ಲೂಗನ್ ಇಲ್ಲ ಅಂತಂದರೆ ಫೆವಿಸ್ಟಿಕ್ ಬರುತ್ತಲ್ಲ, ಅದನ್ನಾದರೂ ಯೂಸ್ ಮಾಡ್ಬೋದು. ನೋಡಿ, ಗ್ಲೂಗನ್ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಹೀಗೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾದ ರಾಖಿ. ನಾವು ಹೊರಗಡೆ ತರೋದಕ್ಕಿಂತ ನಾವು ಮನೆಯಲ್ಲೇ ಇಷ್ಟು ಚೆನ್ನಾಗಿ ಮಾಡ್ಕೋಬೋದಲ್ವ. ನೋಡಿ, ಈ ರಾಖಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನೀವು ಇದೇ ರೀತಿ ರಾಖಿ ಮಾಡಿ ನಿಮ್ಮ ಅಣ್ಣ ತಮ್ಮಂದಿರಿಗೂ ಕಟ್ಟಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ರೀತಿ ರಾಖಿ ಮಾಡ್ಬೋದು ಅನ್ನೋ ವಿಡಿಯೋನ ಶೇರ್ ಮಾಡಿ. ಹಾಗೂ ವಿಡಿಯೋನ ಲೈಕ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ಒಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.